ಹವಾಯಿ ಚಪ್ಪಲ್ ಹೈಕೊಳ್ಳೋನು ಹವಾಯಿ ಜಹಾಜ್ದಾಗ ಕೂತ್ ಹೋಗ್ಬೇಕು ಅಂತ ಮೋದಿ ಸಾಹೇಬರು ಅವಾಗ ಪ್ರಚಾರ ಮಾಡಿದ್ರು.
हवाई चप्पल हवाई चप्पल पहनने वाला भी हवाई जहाज में।
ನೋಡ್ರಿ, ಇದೇನು ಸಣ್ಣ ವಿಷಯ ಅಲ್ಲ, ಇದೊಂದು ದೊಡ್ಡ ಎಡವಟ್ ಅಲ್ರಿ. ಇಂಡಿಗೋ ಫ್ಲೈಟ್ ಪ್ರಾಬ್ಲಮ್ ಅಂದ್ರೆ ಏನ್ರಿ ಇದು? ನಂಬರ್ ಒನ್ ಕಂಪನಿ ಎಡವಿದ್ದು ಎಲ್ಲಿ? ಹೇಗಾದರೂ ಮಾಡಿ ಮ್ಯಾನೇಜ್ ಮಾಡಿದ್ರಾಯ್ತು ಅಂತ ಉಡಾಫೆ ಮಾತು, ದುರಾಸೆ ಇವರಿಗೆ ಮುಳುವಾಯಿ. ಸಂಸ್ಥೆಯ ಫ್ಲೈಟ್ಗಳು ಟಿಕೆಟ್ ಜಾಸ್ತಿ ಮಾಡ್ಬಿಟ್ರು. ಐದು ಸಾವಿರ ರೂಪಾಯಿ ಇದ್ದ ಟಿಕೆಟ್ ಎಂಬತ್ತು ಸಾವಿರಕ್ಕೆ ಏರಿಸಿದ್ರು. ಈ ರೊಕ್ಕದಾಗ ಲಂಡನ್ಗೆ ಹೋಗ್ಬೋದಾಗಿತ್ತು. ಬರೋಬ್ಬರಿ ಸಾವಿರ ವಿಮಾನಗಳು ರದ್ದಾದವು. ಸಾವಿರಾರು ಮಂದಿ ಕಂಡಿದ್ದ ಕನಸು ಮಣ್ಣು ಪಾಲಾಯ್ತು. ನಮ್ಮ ಹುಬ್ಬಳ್ಳಿಯಾಗಿನ ಲಗ್ನ ಮಾಡ್ಕೋರು ಒಂದ್ ಕಡೆ ಆದ್ರೆ ದೆಹಲಿಯಾಗ ಕೆಲಸಕ್ಕೆ ಹೋಗೋರು ಇನ್ನೊಂದ್ ಕಡೆ. ಅಲ್ರಿ, ಇಂಡಿಗೋ ಫ್ಲೈಟ್ ಪ್ರಾಬ್ಲಮ್ ಅಂದ್ರೆ ಏನ್ರಿ ಇದು? ನಂಬರ್ ಒನ್ ಕಂಪನಿ ಎಡವಿದ್ದು ಎಲ್ಲಿ?
अरे भगवान बचाए भाई, पता नहीं पिछले जन्म में क्या पाप किए हम हिंदुस्तान में पैदा हुए।
ನಮಸ್ಕಾರ ಸ್ನೇಹಿತರೆ, ಆಕಾಶದಲ್ಲಿ ಹಾರಾಡುತ್ತಿದ್ದ ಇಂಡಿಗೋ ವಿಮಾನ ಟೈಮ್ಗೆ ಸರಿಯಾಗಿ ಬರ್ತೈತಿ ಅಂತ ಹೆಸರಾಗಿದ್ದ ಕಂಪನಿ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ನಲ್ಲಿ ಠಪ್ ಅಂತ ಕೆಳಗ್ ಬಿತ್ತು. ನೋಡ್ರಿ, ಇದೇನು ಸಣ್ಣ ವಿಷಯ ಅಲ್ಲ, ಇದೊಂದು ದೊಡ್ಡ ಎಡವಟ್ಟು. ಒಂದೇ ದಿನದಾಗ ಬರೋಬ್ಬರಿ ಸಾವಿರ ವಿಮಾನಗಳು ರದ್ದಾದವು. ಸಾವಿರಾರು ಮಂದಿ ಕಂಡಿದ್ದ ಕನಸು ಮಣ್ಣು ಪಾಲಾಯ್ತು. ನಮ್ಮ ಹುಬ್ಬಳ್ಳಿಯಾಗಿನ ಲಗ್ನ ಮಾಡ್ಕೋರು ಒಂದ್ ಕಡೆ ಆದ್ರೆ ದೆಹಲಿಯಾಗ ಕೆಲಸಕ್ಕೆ ಹೋಗೋರು ಇನ್ನೊಂದ್ ಕಡೆ. ಅಲ್ರಿ, ಇಂಡಿಗೋ ಫ್ಲೈಟ್ ಪ್ರಾಬ್ಲಮ್ ಅಂದ್ರೆ ಏನ್ರಿ ಇದು? ನಂಬರ್ ಒನ್ ಕಂಪನಿ ಎಡವಿದ್ದು ಎಲ್ಲಿ? ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಕಳೆದ ಇಪ್ಪತ್ತು ವರ್ಷದಿಂದ ನಮ್ಮ ಭಾರತ ದೇಶದ ಆಕಾಶದಲ್ಲಿ ರಾಜ್ಯಭಾರ ಮಾಡುತ್ತಿತ್ತು. ನೂರಕ್ಕೆ ಅರವತ್ತು ಪರ್ಸೆಂಟೇಜ್ ಜನ ಇದನ್ನೇ ನಂಬಿದ್ರು. ಮಂದಿ ಇವರ ಮೇಲೆ ಇಟ್ಟಿದ್ದ ನಂಬಿಕೆ ಎಷ್ಟಿತ್ತು ವಿಚಾರ ಮಾಡ್ರಿ. ಆದ್ರೆ ಡಿಸೆಂಬರ್ ಶುರುವಿನಲ್ಲಿ ಆ ನಂಬಿಕೆ ನುಚ್ಚು ನೂರಾಯ್ತು. ನವೆಂಬರ್ ಎಂಡ್ನ್ಯಾಗ ಅಲ್ಲಲ್ಲಿ ಒಂದೆರಡು ವಿಮಾನ ಲೇಟ್ ಆಗ್ತಾ ಇದ್ವು. ಆದ್ರೆ ಡಿಸೆಂಬರ್ ಐದು ಶುಕ್ರವಾರ ಬಂತಲ್ರಿ, ಅದು ಭಾರತದ ಇತಿಹಾಸದಾಗ ಕರಾಳ ದಿನವಾಗಿಯೇ ಹೋಯ್ತು. ಅವತ್ತಿನ ದಿನ ಇಂಡಿಗೋದವರು ತಮ್ಮ ಅರ್ಧಕ್ಕರ್ಧ ಅಂದ್ರ ಬರೋಬ್ಬರಿ ಸಾವಿರ ವಿಮಾನಗಳು ಕ್ಯಾನ್ಸಲ್ ಮಾಡಿದ್ರು. ದೆಹಲಿ ಏರ್ಪೋರ್ಟ್ ನಿಂದ ಒಂದೇ ಒಂದು ವಿಮಾನ ಹಾರಲಿಲ್ಲ ಅಂದ್ರ ವಿಚಾರ ಮಾಡ್ರಿ, ಪರಿಸ್ಥಿತಿ ಹೆಂಗಿರಬೇಡ ಅಲ್ಲಿ. ಇಷ್ಟೊಂದು ದೊಡ್ಡ ಅನಾಹುತ ಆಗಾಕ ಕಾರಣ ಏನು? ಮಳೆನಾ? ಹ್ಮ್ ಅಲ್ಲ. ವಿಮಾನ ಕೆಟ್ಟಿತ್ತ? ಅದು ಅಲ್ಲ. ಇದಕ್ಕೆ ಮೇನ್ ಕಾರಣ ಯೋಜನೆ. ಯೋಜನೆ ಮಾಡೋದ್ರಲ್ಲಿ ಎಡವಿದ್ದು ಮತ್ತು ಸರ್ಕಾರದ ಹೊಸ ನಿಯಮ. ನಮ್ಮ ಡಿ ಜಿ ಸಿ ಎದವರು ಪೈಲಟ್ ಗಳಿಗೆ ತ್ರಾಸ ಆಗ್ಬಾರ್ದು ಅಂತ ಹೊಸ ರೂಲ್ಸ್ ಟೈಮ್ ಅನ್ನ ತಗೊಂಡ್ ಬಂದ್ರು. ಮೊದಲು ಪೈಲಟ್ ಗಳಿಗೆ ವಾರಕ್ಕೆ ಮೂವತ್ತಾರು ತಾಸು ರೆಸ್ಟ್ ಇದ್ರೆ ನಡೀತಿತ್ತು. ಆದ್ರ ಹೊಸ ರೂಲ್ಸ್ ಪ್ರಕಾರ ವಾರಕ್ಕೆ ಸತತ ನಲವತ್ತೆಂಟು ತಾಸು ಎರಡು ದಿನ ರೆಸ್ಟ್ ತಗೊಳ್ಬೇಕು ಅಂತ ಹೊಸ ರೂಲ್ಸ್ ತಂದ್ರು. ಇದು ಇಂಡಿಗೋದವರಿಗೆ ಗೊತ್ತಿರ್ಲಿಲ್ಲ ಏನ್ರಿ? ಗೊತ್ತಿತ್ತು. ಆದ್ರ ನಮ್ಮ ಕಡೆ ಪೈಲಟ್ಗಳು ಅದಾರಲ್ಲ, ಹೇಗಾದರೂ ಮಾಡಿ ಮ್ಯಾನೇಜ್ ಮಾಡಿದ್ರಾಯ್ತು ಅಂತ ಉಡಾಫೆ ಮಾತು, ದುರಾಸೆ ಇವರಿಗೆ ಮುಳುವಾಯಿತು. ಚಳಿಗಾಲದ ಮಂಜು ಬಂತು, ಜೊತೆಗೆ ಈ ಹೊಸ ರೂಲ್ಸ್ ಬಂತು. ವಿಮಾನ ಓಡಿಸಾಕ ಪೈಲಟ್ಗಳೇ ಇಲ್ಲದಂಗಾಯ್ತು. ಈ ಕೈ ಚೆಲ್ಲಿ ಕೂತು ಬಿಟ್ರು. ಈ ರೂಲ್ಸ್ ನಂಬರ್ಸ್ ಎಲ್ಲ ಬಿಟ್ಟು ಜನರಿಗೆ ಆದ ತ್ರಾಸ್ ನೋಡಿದ್ರೆ ಕರುಳು ಚುರ್ರ್ ಅನ್ನೋದು ಪಕ್ಕ. ನೋಡಿ, ನಮ್ಮ ಹುಬ್ಬಳ್ಯಾಗ ನಡೆದಿದ್ದು ಒಂದು ವಿಚಿತ್ರ ಘಟನೆ ಹೇಳ್ತೀನಿ ಕೇಳ್ರಿ. ಭುವನೇಶ್ವರದಿಂದ ಬೆಂಗಳೂರಿಗೆ ಬರಬೇಕಿದ್ದ ಹೊಸ ಜೋಡಿಗಳು ಅಲ್ಲೇ ಸಿಕ್ಕಾಕೊಂಡ್ ಬಿಟ್ರು. ಇತ್ತ ಹುಬ್ಳ್ಯಾಗ ಚಪ್ಪರದಲ್ಲಿ ನೆಂಟ್ರೆಲ್ಲ ಬಂದಾರ, ಅಡಿಗೆ ತಯಾರಾಗೈತಿ, ಆದ್ರ ಮದುಮಕ್ಕಳೇ ಇಲ್ಲ. ಕಡೆಗೆ ಏನ್ ಮಾಡ್ತಾರ, ಹೆಂಗೂ ಚಪ್ಪರದಾಗ ನೆಂಟ್ರೆಲ್ಲ ಇದ್ರು, ವಧುವರರು ಮಾತ್ರ ಅಲ್ಲಿಂದನೇ ವಿಡಿಯೋ ಕಾಲ್ ಮಾಡಿ ಲಗ್ನ ಅಟೆಂಡ್ ಆದ್ರು.
फ्लाईट्स नाही मिळलं म्हणून आम्ही क्षमा मागतो की आम्ही तिथं नाही आलो, सॉरी.
ಎಂತ ದುರ್ದೈವರಿ ಇದು. ಇನ್ನೊಂದು ಕಡೆ ಏರ್ಪೋರ್ಟ್ನ್ಯಾಗ ಒಬ್ಬ ಅಪ್ಪ, ನನ್ನ ಮಗಳಿಗೆ ಹುಷಾರಿಲ್ಲ, ಅವಳಿಗೆ ಪ್ಯಾಡ್ ಬೇಕಾಗೈತಿ ಅಂತ ಅವಳು ಅಳಕತ್ತಾಳ್ರಿ ಅಂತ ಗೋಗರಿದ್ರು.
क्यों नहीं कर सकता? क्यों नहीं कर सकता? क्यों नहीं कर सकता? मेरे को प्यार चाहिए अभी। स्टे फ्री दे दो प्यार।
ಈ ವಿಡಿಯೋ ನೋಡಿ ಇಡೀ ದೇಶದ ಮಂದಿ ಕಣ್ಣೀರ್ ಹಾಕಿದ್ರು. ಕೆಲವರು ನಮ್ಮ ಬಾಸ್ ಕೆಲಸದಿಂದ ತೆಗಿತಾರ್ರಿ, ಪ್ಲೀಸ್ ಏನಾದ್ರೂ ಮಾಡ್ರಿ ಅಂತ ಬೇಡ್ಕೊಂಡ್ರು.
I've already destroyed my entire day. And let me tell you, I have to reach the High Court at eleven A M.
ಇಷ್ಟೆಲ್ಲ ಆದ್ರೂ ಅಲ್ಲಿರೋ ಸಿಬ್ಬಂದಿ ಬಾಯಿಗೆ ಬೀಗ ಹಾಕೊಂಡು ಸುಮ್ನೆ ಕೂತ್ಬಿಟ್ರು. ನಮ್ಮ ಉತ್ತರ ಕರ್ನಾಟಕಕ್ಕೆ ಈ ಏಟು ಜೋರಾಗಿ ಬಿತ್ ನೋಡ್ರಿ. ಬೆಂಗಳೂರಿನಿಂದ ಒಂದೇ ದಿನದಲ್ಲಿ ನೂರಕ್ಕೂ ಹೆಚ್ಚು ಫ್ಲೈಟ್ ಹಾರಲಿಲ್ಲ. ನಮ್ಮ ಬೆಳಗಾವಿ ಮಂದಿ ಕತೆ ಕೇಳ್ರಿ. ಬೆಳಗಾವಿಯಿಂದ ಮುಂಬೈಗೆ ಮತ್ತೆ ಹೈದರಾಬಾದ್ಗೆ ಹೊಸ ವಿಮಾನ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರ ಈ ಗದ್ದಲದಾಗ ಆ ಪ್ಲಾನ್ ಎಲ್ಲ ಮುಂದಕ್ಕೆ ಹೋಯ್ತು. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಈ ಭಾಗದ ಮಂದಿಗೆ ಹೊಸ ವಿಮಾನದ ಭಾಗ್ಯ ಇಲ್ಲದಂಗ ಆಯ್ತ್ ನೋಡ್ರಿ. ಹುಬ್ಬಳ್ಳಿ ಮತ್ತು ಕಲಬುರಗಿ ಮಂದಿನೂ ಸಂಪರ್ಕ ಕಂಡಂಗೆ ನಡು ನೀರಾಗ ಕೈ ಬಿಟ್ಟಂಗ ಐತ್ ನೋಡ್ರಿ. ಗಾಯದ ಮೇಲ ಬರೆ ಎಳ್ದಂಗ. ಇದೇ ಟೈಮ್ದಾಗ ಬೇರೆ ಸಂಸ್ಥೆಯ ಫ್ಲೈಟ್ಗಳು ಟಿಕೆಟ್ ಜಾಸ್ತಿ ಮಾಡ್ಬಿಟ್ರು. ಐದು ಸಾವಿರ ರೂಪಾಯಿ ಇದ್ದ ಟಿಕೆಟ್ ಎಂಬತ್ತು ಸಾವಿರಕ್ಕೆ ಏರಿಸಿದ್ರು. ಈ ರೊಕ್ಕದಾಗ ಲಂಡನ್ಗೆ ಹೋಗ್ಬೋದಾಗಿತ್ತಲ್ರಿ. ಈ ಪ್ರಾಬ್ಲಮ್ ನಿಂದ ಬೇರೆ ಕಂಪನಿಗಳು ಲಾಭ ಪಡ್ಕೊಳ್ಳಕ್ಕೆ ಪ್ರಯತ್ನಿಸಿದರು. ಇಂಡಿಗೋದವರ ಚಾರ್ಜ್ ನೋಡಿ ಮಂದಿ ರೊಚ್ಚಿಗೆದ್ದು ಬಿಟ್ರು. ಟಿಕೆಟ್ ಬುಕ್ ಮಾಡುವಾಗ ಕ್ಯೂಟ್ ಫೇಸ್ ಅಂತ ಒಂದು ಚಾರ್ಜ್ ಹಾಕ್ತಾರ. ಜನ ಅದನ್ನ ನೋಡಿ ನಾವೇನ್ ಕ್ಯೂಟ್ ಆಗಿ ಇದೀವಿ ಅಂತ ಫೀಸ್ ಕೊಡ್ಬೇಕೇನ್ರಿ ಅಂತ ಒಬ್ರು ಕೇಳೇ ಬಿಟ್ರು. ಅಸಲಿಗೆ ಕ್ಯೂಟ್ ಫೇಸ್ ಅಂದ್ರೆ ಏನು? ಕಾಮನ್ ಯೂಸರ್ ಟರ್ಮಿನಲ್ ಎಕ್ವಿಪ್ಮೆಂಟ್ ಅಂತ. ಅಂದ್ರೆ ಏರ್ಪೋರ್ಟ್ನ್ಯಾಗ ನಾವು ಮೆಂಟಲ್ ಡಿಟೆಕ್ಟರ್ ಎಕ್ಸಲೆಂಟರ್ ಬಳಸ್ತೀವಲ್ವಾ, ಅದಕ್ಕೂ ನಾವೇ ರೊಕ್ಕ ಕೊಡ್ಬೇಕಂತ. ಇನ್ನು ವೆಬ್ ಚೆಕ್ ಇನ್ ಮಾಡೋವಾಗಂತೂ ಪುಕ್ಸೆಟ್ಟೆ ಸೀಟೇ ಇಲ್ಲ, ಎಲ್ಲಾ ಸೀಟಿಗೂ ರೊಕ್ಕ ಕೊಡ್ಬೇಕನ್ನೋದು ಜನರಿಗೆ ಮತ್ತಷ್ಟು ಸಿಟ್ಟಿಗೆಬ್ಬಿಸ್ತು. ಈ ಎಡವಟ್ಟಿನಿಂದ ಇಂಡಿಗೋಗೆ ಆಗಿರುವ ನಷ್ಟ ಚಿಲ್ಲರೆ ಕಾಸಲ್ರಿ. ಬರೀ ಐದು ದಿನದಾಗ ಹೂಡಿಕೆದಾರರ ಹದಿನಾರು ಸಾವಿರ ಕೋಟಿ ರೂಪಾಯಿ ಹಳದಾಗ ಬಿತ್ತು. ಶೇರ್ ಮಾರ್ಕೆಟ್ನಾಗ ಕಂಪನಿ ಹೆಸರು ಮೂರು ಕಾಸಿಗೆ ಹರಾಜಾಯ್ತು. ಕೊನೆಗೆ ಕೇಂದ್ರ ಸರ್ಕಾರನೇ ಎಂಟ್ರಿ ಕೊಡಬೇಕಾಯ್ತು. ಈಗ ಇಂಡಿಗೋಗೆ ಬರುವ ಫೆಬ್ರವರಿ ತನಕ ಹಳೆ ರೂಲ್ಸೇ ಫಾಲೋ ಮಾಡೋಕ ಪರ್ಮಿಷನ್ ಕೊಟ್ಟಾರ. ಅಲ್ಲಿ ತನಕ ಪರಿಸ್ಥಿತಿ ಸುಧಾರಿಸೋದು ಕಷ್ಟ ಅಂತ ಕಂಪನಿಯವರೇ ಒಪ್ಪಿಕೊಂಡಾರ. ಸ್ನೇಹಿತರೆ, ಏಕಸ್ವಾಮ್ಯ ಮೆನುಪ್ಲಿ ಅಂದ್ರೆ ಒಬ್ಬನೇ ರಾಜ್ಯ ಆಗಿರೋದು ಯಾವಾಗಲೂ ಡೇಂಜರ್. ಇಂಡಿಗೋ ಕಂಪನಿ ಒಂದೇ ಇದ್ದಿದ್ದಕ್ಕೆ ಅದು ಬಿದ್ದಾಗ ಇಡೀ ದೇಶದ ಸಾರಿಗೆನೆ ಅಲಗಾಡಿ ಬಿಡ್ತು. ಇದು ನಮಗ ಮತ್ತು ಸರ್ಕಾರಕ್ಕೆ ಒಂದು ಪಾಠ. ಪರ್ಯಾಯ ವ್ಯವಸ್ಥೆ ಇಲ್ಲದಿದ್ದರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನೀವು ಯಾರಾದ್ರೂ ಇತ್ತೀಚೆಗೆ ಇಂಡಿಗೋ ಫ್ಲೈಟ್ ನಾಗ ಹೋಗಿದ್ರೇನು? ಕ್ಯೂಟ್ ಫೇಸ್ ಬಗ್ಗೆ ನಿಮಗೇನ್ ಅನಿಸ್ತೈತಿ? ಕಮೆಂಟ್ ಮಾಡ್ರಿ. ಸ್ನೇಹಿತರೆ, ಕೊನೆಯದಾಗಿ ಹೇಳುವುದಾದರೆ, ಹವೈ ಚಪ್ಪಲ್ ಹೈಕೊಳ್ಳೋನು ಹವೈ ಜಹಾಜ್ದಾಗ ಕೂತ್ ಹೋಗ್ಬೇಕು ಅಂತ ಮೋದಿ ಸಾಹೇಬರು ಅವಾಗ ಪ್ರಚಾರ ಮಾಡಿದ್ರು.
हवाई हवाई चप्पल हवाई चप्पल पहनने वाला भी हवाई जहाज में उड़ेगा।
ಆದ್ರೆ ಇವಾಗ ವಿಶ್ವಗುರು ಆಗಿದ್ದೀವಿ ಅಂತ ಹೇಳ್ತಾರ. ಆ ವಿಶ್ವಗುರುವಿನ ಸತ್ಯ ಇಲ್ಲಿ ವಿಡಿಯೋ ಕ್ಲಿಕ್ ಮಾಡಿ ನೋಡಬಹುದು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.